ಸುಶ್ರಾವ್ಯವಾಗಿ ಹೇಳ್ಕೊಡ್ತಿದ್ರು ಚಿತ್ರಗೀತೆಗಳನ್ನು. ಆ ಬರೆಯೋರು ತಾನೇ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಬರೀತಿದ್ರು ಅವತ್ತು. ಹೆಂಗೆ ಬರೀತಿದ್ರು? ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು, ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು. ಅವತ್ತು ಮಕ್ಕಳಿಗೆ ಹಂಗೆ ಹೇಳ್ಕೊಡ್ತಿದ್ರು, ಸುಜ್ಞಾನ ಮಕ್ಕಳಿಗೆ ಬರ್ತಿತ್ತು. ಅಪ್ಪ ಅಮ್ಮನ್ನ ದೇವರು ಅಂತ ಗುರುತಿಸ್ತಾ ಇದ್ರು ಆವತ್ತಿನ ಕಾಲದಲ್ಲಿ. ಈಗ ಹೆಂಗೆ ಹೇಳ್ಕೊಡ್ತಾರೆ ಮಕ್ಳಿಗೆ? ಅವ್ವ ಲೂಜಾ, ಅಪ್ಪ ಲೂಜಾ, ನಾನು ಲೂಜಾ, ನೀನು ಲೂಜಾ, ನಿಮ್ಮ ದೊಡ್ಡವ ಲೂಜಾ, ನಿಮ್ಮ ಚಿಕ್ಕವ ಲೂಜಾ, ನಿಮ್ಮ ಅತ್ತೆ ಲೂಜಾ, ನಿಮ್ಮ ಮಾವ ಲೂಜಾ. ಇರೋರೆಲ್ಲ ಲೂಜಾದರೆ ಟೈಟಾಗಿರೋರು ಯಾರು? ಅವರೇ ಟೈಟಾಗಿರೋರು. ಅದು ಸರಿ ಅದು ಸರಿ ಅಂತ ಹೇಳಿ ಬೇರೆ ಎಣ್ಣಾಳ ಪಕ್ಕದಲ್ಲಿ ನಿಂತ್ಕೊಂಡು ಕೋರಸ್ ನೋಡಿ. ಅವತ್ತು ಪ್ರೀತಿ ಅಂದರೆ ಒಂದು ದೇವರ ಭಾವನೆ ಇತ್ತು ಅಲ್ವಾ ದಿನೇಶಣ್ಣ? ಅಣ್ಣ ಅಣ್ಣವರು, ಪ್ರೀತಿ ಅಂದರೆ ದೇವರ ಭಾವನೆ ಇತ್ತು ಅವತ್ತು. ಎಂಥ ಭಾವನೆ? ಹಾಡು ಎಷ್ಟು ಚೆನ್ನಾಗಿ ಬರೀತೀರಿ ನೋಡು. ಬರೆದೆ ನೀನು ನಿನ್ನ ಹೆಸರ ನನ್ನ ಬಾಳ ಪುಟದಲ್ಲಿ. ಆಹಾ, ಎಷ್ಟು ಚೆನ್ನಾಗಿತ್ತಲ್ವ ಅವತ್ತಿನ ಹಾಡು. ಈಗ ಹಂಗಿಲ್ಲ. ಈಗ ಆ ಲವ್ ಅಂದ್ರೆ ಹೆಂಗಾಗ್ಬಿಟ್ಟದೆ ಅಂದರೆ, ಎಣ್ಣೆ ಹೊಡ್ಕೊ ಬರ್ತಾನೆ ಲವ್ ಮಾಡಿರೋ ಹುಡುಗಿರು ಮನೆ ಚಕ್ರೆ ಮನೆ ತಕ್ಕೆ. ಅವ್ರ ಅವ್ವನು ಅವಳು ಬಾಗ್ಲಲ್ಲಿ ನಿಂತಿರ್ತಾಳೆ, ಹೊರಗಡೆ ನಿಂತ್ಕೊಂಡು ಹೆಂಗಾಡ್ತಾನೆ ಗೊತ್ತೇನು? ಪ್ರೀತ್ಸೆ ಪ್ರೀತ್ಸೆ ನಿಮ್ಮವ್ವ ನಾಡ ನನ್ನ ಪ್ರೀತ್ಸೆ. ಅವ್ರವ್ವ ದಂಡಲ್ಲೇ ನಿಂತಾಳೆ, ಅವಳೇ ಉಗಿತಾನೆ ಕ್ಯಾಕರ್ಸಿ. ಇದೆಂಥ ಸೀಮೆ ಲವ್ವಪ್ಪ ಇದು? ಹಾಂ, ಹೆಣ್ಣು ಕೊಡೋಕ್ಕಿಲ್ಲ ಅಂದರೆ ತಿರ್ಗಿ ಒಂದು ಕ್ವಾಟ್ರ್ ಎಣ್ಣೆ ಕುಡ್ಕೊ ಬರ್ತಾನೆ. ಹೋಗ ನನ್ನ ಮಗನೇ, ನೀನು ನನ್ನೇ ಬೈತಾ ಇದ್ದೀನಿ, ನನ್ನ ಮಗಳು ಹೆಂಗ್ಲ ಬಾಳ್ಸಿ ನೀನು ಕೊಡೋದಿಲ್ಲಕ್ಕಲ್ಲ ಎಣ್ಣೆ ಅಂದರೆ ಎಣ್ಣೆ ಕೊ ಎಣ್ಣೆ ಹೊಡ್ಕೊ ಬತ್ತಂತಾನೆ. ಕೊಲ್ಲೆ ನನ್ನನ್ನೇ, ಇಂದ್ಲಿಂದಾದರೂ ಕೊಲ್ಲೆ, ಅಮ್ಮನ್ಲಿಂದಾದರೂ ಕೊಲ್ಲೆ, ಯಾಚರಿಂದಾದರೂ ಕೊಲ್ಲೆ ನನ್ನನ್ನೇ. ಆ ಇನ್ನು ಸತ್ತೋದ್ಮೇಲೆ ಬದನೆಕಾಯಿ ಲವ್ ಮಾಡೋದು ಅವನು. ಈ ಲವ್ ಅನ್ನೋ ಅರ್ಥಕ್ಕೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟದೆ ಈಗ, ಬೆಲೆನೇ ಇಲ್ದಂಗೆ ಆಗ್ಬಿಟ್ಟದೆ ಈಗ. ಹ್ಞೂ, ಅವಳು ಅತ್ತೆದು ಅಂತ ಹೇಳ್ತಿಗೆ ನೆನಪಾಯ್ತದೆ. ಮೊನ್ನೆ ದಿನ ಮೈಸೂರು ಹತ್ರ ಒಂದು ಊರಲ್ಲಿ ಪ್ರೋಗ್ರಾಮ್ ಮಾಡ್ತಿದ್ದೆ, ಮಳೆ ಬಂದ್ಬಿಡ್ತವ. ಹಿಂಗೆ ಸಾಮಿಯನ್ನೆಲ್ಲ ನೆಂದೋಗ್ಬಿಟ್ಟಿದ್ದೋ. ಆಮೇಲೆ ಮಳೆ ನಿಂತೋಯ್ತು, ಜನ ಎಲ್ಲ ಬಂದು ಬಂದು ಕೂತ್ಕೊತಾ ಇದ್ರು. ಒಬ್ಬಮ್ಮ ಎಂಟು ಗಂಟೆಲಿ ರೇಷ್ಮೆ ಸೀರೆ ಉಟ್ಕೊಂಡು ನನ್ನ ಕತೆ ಕೇಳೋಕ್ಕೆ, ಎಂಬತ್ತು ವರ್ಷದ ಮುದುಕಮ್ಮ ಎಂಟು ಗಂಟೆಲಿ ರೇಷ್ಮೆ ಸೀರೆ ಉಟ್ಕೊಂಡು ಬಂದು, ಪಕ್ಕದಲ್ಲಿ ಹಿಂಗೆ ನಮ್ಮ ಹುಡುಗಿ ಅಂತ ಒಂದು ಮಗ ಆಗ್ತಾನೆ ಮದುವೆ ಆಗಿರೋದು, ವೇಲ್ ಹಾಕೊಂಡು ಅಮ್ಮನ ಕರ್ಕೊಬತ್ತು. ಅವಮ್ಮ ಕುರ್ಚಿ ಮೇಲೆ ಕೂತ್ಕೊತಿದ್ಲು. ಆ ಕುರ್ಚಿ ಎಲ್ಲ ತ್ಯಾವಾಗ್ಬಿಟ್ಟಿತ್ತಲ್ಲ, ಈ ಹುಡುಗಿ ತನ್ನ ವೇಲ್ ತೆಗೆದು ಆ ಕುರ್ಚಿ ಎಲ್ಲ ಚೆನ್ನಾಗಿ ಒರೆಸ್ಬಿಟ್ಟು ಆಮೇಲೆ ಅವಮ್ಮನ ಕುಂಡ್ರಸಿದ್ಲು.
ನಾನು ಕತೆ ಮಾಡೋದು ನಿಲ್ಲಿಸ್ಬಿಟ್ಟು ಕೇಳಿದೆ, ಅವ್ವ ನಿನ್ನ ಮಗಳಾಗ್ಬೇಕವ್ವ ಅವಳು ಅಂದೆ. ಇಲ್ಲಕ್ಕಂದ ದಾಸಪ್ಪ, ನನ್ನ ಸೊಸೆ ಅಂದ್ಲು. ಕೈಯ ಮುಗಿದ್ಬಿಟ್ಟೆ, ಇಂಥ ಸೊಸೆ ಸಿಕ್ಕೋಳಲ್ಲ ಈ ಜಗತ್ತಲ್ಲಿ ನಿನಗೆ, ನೀನೇ ಪುಣ್ಯವಂತೆ ಕಣವ್ವ ಅಂದೆ. ಯಾಕಪ್ಪ ಅಂದ್ಲು. ಅಲ್ಲ, ನಿನ್ನ ಸೀರೆ ಕೊಳೆ ಆಯ್ತದೆ ಅಂತ ಅವಳು ಕುರ್ಚಿಯ ಒರೆಸ್ಬಿಟ್ಟು ನಿನ್ನ ಕುಂಡ್ರಿಸಿದ್ಲಲ್ಲ, ಪ್ರೀತಿ ಹೆಂಗಿರ್ಬೇಕು ಲೆಕ್ಕ ಹಾಕು ಅಂದೆ. ಅದಕ್ಕೆ ಅವ ಅಮ್ಮ ಅಂದ್ಲು, ಪುಡ್ಸಮ್ಮಣ್ಣ ಮಾನವ ಕತೆ ಮಾಡ್ಬಿಟ್ಟು ದುಡ್ಡು ಇಸ್ಕಟ್ಕೋಗು ಅಂತ ಅಂದ್ಲು. ಯಾಕವ್ವ ಅಂದು. ನನ್ನ ಕಷ್ಟ ನಿನಗೆ ಗೊತ್ತಾ ಅಂದ್ಲು. ಏನವ ನಿನ್ನ ಕಷ್ಟ ಅಂದು. ಅವಳೇನು ನನ್ನ ಮೇಲೆ ಪ್ರೀತಿಗೆ ಒರೆಸಿದಳ ಕುರ್ಚಿಯ, ಇನ್ನೇ ಹತ್ಕವ ಅಂದು. ಅಯ್ಯೋ ಮರ್ತ್ಕಂದು ಅವಳು ಸೀರೆ ಉಟ್ಕೊ ಬಂದ್ಬಿಟ್ಟಿನಿ ಕಣಪ್ಪ, ಕೊಳೆ ಐತಿ ಅಂತ ಒರೆಸ್ಬಿಟ್ಟು ಕುಂಡ್ರಸ ಅವಳೆ ಅಂದ್ಲು. ಹಾಂ, ಎಂತೆಂಥ ಜನ ಅವ್ರೇ ನೋಡ್ರಪ್ಪ ಈ ಜಗತ್ತಲ್ಲಿ. ಒಂದು ಊರಲ್ಲಿ ಒಂದು ಮದುವೆ ಆಗಿತ್ತು ಒಂದು ಹುಡುಗಿಗೆ, ಮೂರು ವರ್ಷ ಆಗಿ ಮಕ್ಕಳಾಗಿರ್ಲಿಲ್ಲ. ಅವ್ರ ಅತ್ತೆ ಬೈತಿದ್ಲು ದಿನ, ಯಾವುದೋ ಗೊಡ್ಡೆ ಸಹ ಕಟ್ಕೊ ಬಂದ ನನ್ನ ಮಗ, ಥೋ ಗೊಡ್ಡೆ ಸಹ ಕಟ್ಕೊ ಬಂದ್ಬಿಟ್ಟ, ನೋಡಕ್ ಬ ತೊಗಟೆ ಚೆನ್ನಾಗದೆ, ಒಂದು ಹೆಣ್ಣು ಗಂಡು ಆಗ್ನಿಲ್ವಲ್ಲ. ಆ ಕಷ್ಟ ಸುಖ ಆಯಿತು. ಒಂದು ಐದು ವರ್ಷದ ಮೇಲೆ ಗರ್ಭಿಣಿ ಆಗೋದ್ಲು ಅವಳು, ಯಾರು ಸೊಸೆ. ಆಗ್ತಾನೆ ಅತ್ತೆ ಸುಮ್ಮನಿದ್ದಾಳ, ಈ ಮುಂಡೆ ಎಣ್ಣೆ ಎತ್ತಳೋ ಗಂಡೆ ಎತ್ತಳೋ, ಎಣ್ಣೆ ಎತ್ತಳೋ ಗಂಡೆ ಎತ್ತಳೋ, ಹಿಂಗೆ ದಿನ ಎಣ್ಣೆ ಎತ್ತಳೋ ಗಂಡೆ ಎತ್ತಳೋ. ಇವಳು ದುರಾದೃಷ್ಟವೋ ಏನೋ, ಆ ಸೊಸೆಗೆ ಎಣ್ಣೆ ಆಗೋಯ್ತು ಆತಗೆ. ಅವಳು ಮಗಿಗೆ ಹಾಲು ಕುಡಿಸುವಂಗಿಲ್ಲ, ಮಗು ಅಳುವಂಗಿಲ್ಲ, ಎಣ್ಣೆ ಎತ್ಕ ಕೂತಾವಳೆ ಥೂ, ಎಣ್ಣೆ ಎತ್ಕ ಕೂತಾವಳೆ ಥೂ ಅನ್ನೋಳು. ಈ ಸೊಸೆಗೂ ಹತ್ಬಿಡ್ತು ಕೋಪ. ಅತ್ತೆ ನೀನು ಹಿಂಗೆ ಬೈತಾ ಇದ್ರೆ ನಾ ಸುಮ್ಮನಿರುವುದಿಲ್ಲ. ಯಾಕಮ್ಮೇ ಅಂದರೆ ನಿನ್ನ ಮಗನ ನೆಮ್ಕೊಂಡಿದ್ರೆ ಈ ಹೆಣ್ಣು ಆಯ್ತಿರ್ಲಿಲ್ಲ ಸುಮ್ಮನಿರತ್ತೆ ಅಂದಂತ ಅವಳು. ಇದಕ್ಕೆ ಹಿಂಗೆ ನಗ್ದರಿ? ನಿನ್ನ ಮಗನ ನೆಚ್ಕೊಂಡಿದ್ರೆ ಇದು ಆಯ್ತಿರ್ಲಿಲ್ಲ ಅಂದೇಟಿಗೆ ಅತ್ತೆ ಮೂರ್ಛೆ ಹೋಗಿ ಬಿದ್ದೋದ್ಲಂತ ಹಂಗೆ. ಮತ್ತು ಇನ್ನಂಗೆ ಆಯಿತು ಅಂದರೆ ಪ್ರಣಾಳ ಶಿಶು ಮಾಡಿಸ್ಕೊಂಡೆ ಕಣತ್ತೆ ಅಂದ್ಲಂತ ಅವಳು ಹಾಸ್ಪಿಟ್ಲಲ್ಲಿ. ನೀವೇನು ನೆನೆಸ್ಕೊಂಡು ನಗ್ತಾ ಇದ್ದೀರಿ? ಹಾಂ, ಅದಕ್ಕಾಗಿ ಹೀಗೆ ನಗ್ನಗ್ತಾ ಇರಿ, ಸಂತೋಷವಾಗಿರಿ.